ನಮ್ಮ ಬುಸ್ ಬುಸ್ನಾಗ ಎಲ್ಗೋದ ಹೆಂಗ ಅವನಿರಕ್ಕೆ ಕುರಿಮರಿಗಳನ್ನ ಮೇಯ್ಸ್ಕೊಂಬತ್ತಾನೆ. ಕುರಿನೂ ಹೋದಂಗಾಗುತ್ತೆ, ಹಂಗೆ ಕುರಿಮರಿನೂ ಮೇಯ್ಸ್ಕೊಂಬಂದಂಗೆ ಆಗುತ್ತೆ. ಹ್ಮ್ ಎಲ್ಗೋದ ನಾಗ? ಬಂದ್ರೆ ಅವನಿಗೆ ಈಜಾಡಕ್ ಬರುತ್ತೆ, ಚೆನ್ನಾಗಿ ಈಜಾಡ್ತಾನೆ. ಹ್ಮ್ ಡೈನು ಹೊಡಿತಾನೆ. ಸಣ್ಣ ಹುಡ್ಗ ಇದ್ದಾಗ್ಲೇನೆ ನಾನು ತೊರಿಯಕ್ಕೆ ಏ, ಬಟ್ಟೆ ಒಗ್ಯಕ್ಕೆ ಹೋದಾಗ ಹಿಂದೆನೇ ಬರೋನು. ಹ್ಮ್ ಅವಾಗಿಂದ ಈಜ್ ಕಲ್ತ್ಕೊಂಡವನೇ ನನ್ನ ಮಗ. ಹೆಂಗೋ ಈಗ ಉಪಯೋಗಕ್ಕೆ ಬರುತ್ತೆ ಈಜ್ ಕಲ್ತ್ಕೊಂಡಿದ್ಕೆ. ಅವಾಗ ನಾನು ಬೈತಿದ್ದೆ, ಈಜಾಡಕ್ ಹೋಗ್ಬೇಡ್ಕಣೋ, ಮುಣಿ ಕೆಂಚಿಯ ಮುಣಿ ಕೆಂಚಿಯ ಅಂತಾನ. ಇಲ್ಲ ಸುಮ್ಮನಿರಮ್ಮ, ನಾನು ಈಜಾಡಕ್ ಕಲ್ತ್ಕೋಬೇಕು ಅಂತಾನ ಹೋಗ್ತಿದ್ದ ಉದ್ದ ನೀರಕ್ಕೆ. ಹ್ಮ್ ಹೆಂಗೋ ಅವತ್ತು ಈಜ್ ಕಲ್ತಿ ಕಲಿಯೋ ಒಟ್ಟಕ್ಕೆ ಇವತ್ತು ಉಪಯೋಗಕ್ಕೆ ಬರುತ್ತೆ. ಹ್ಮ್ ಬರ್ಲಿ ಇರು, ಅವನಿಗೆ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತೀನಿ ನೋಡೋಣ ಅದಿಲ್ಲಿ. ಹ್ಮ್ ಅಲ್ಲ, ಹೋಗಿ ಹೋಗಿ ಆ ನಿಧಿನ ಆ ಕೆರೆಯ ಕೆಸ ಬಂದ್ರಂತೆ ಸಾಹುಕಾರರು. ಹ್ಮ್ ನನ್ನ ಕೈಗಾದ್ರೂ ಕೊಟ್ಟಿದ್ರೆ ಹಾಕ್ತಿರ್ಲಿಲ್ವಾ ಕೆರೆಯ ಕೆಸೆಯ ಬದಲು? ಹ್ಮ್ ಅಲ್ಲಿ ಮಂಜ ಬತ್ತಿರಂಗಿದ್ದಾನೆ. ಏ ಮಂಜ, ಮಂಜ, ಲೋ ಮಂಜ, ಬಾರ ಇಲ್ಲಿ.
ಏನ್ ಸಾಕದಡಮಯ್ಯ, ಯಾಕ್ ಕರ್ದಿದ್ದು?
ಏನು ಇಲ್ಲ, ಅಲ್ಲಿ ನಮ್ ನಾಗ ಇದ್ರೆ ಅಲ್ಲಿ ಊರ್ ಮುಂದೆನೋ ಇಲ್ಲಾಂದ್ರೆ ಅಲ್ಲಿ Hallikatte ತಗೋ ಎಲ್ಲಾನ ಕುಕ್ಕೊಂಡಿರ್ತಾನೆ. ಹೋಗಿ ನಿಮ್ಮ ಅಮ್ಮ ಕರಿತೈತೆ, ಮಂತಕ್ ಹೋಗ್ಬೇಕಂತೆ ಅಂತ ಹೇಳಿ ಹೋಗಿ ಕಳಿಸ್ತೀಯಾ? ಹ?
ಯಾಕ್ ಕರಿತೈತೆ ಅಂದ್ರೆ ಏನ್ ಹೇಳೋಣ?
ಏನು ಇಲ್ಲ, ನಿಮ್ಮ ಅಮ್ಮಯ್ಯ ಕುರಿ ಸಾರು ಮಾಡೈತಂತೆ, ಉಂಬಕ್ ಹೋಗ್ಬೇಕಂತೆ ಅಂತ ಹೇಳು, ಜಲ್ದು ಓಡ್ ಬರ್ತಾನೆ. ಹಾ.
ಈ ನಿಮ್ಮನೆ ಕುರಿ ಸಾರ್ ಮಾಡಿದೀರಾ? ಆ?
ಹ್ಞೂ ಕಣ, ಹ್ಞೂ ಮಾಡಿದೀವಿ. ಹೋಗು, ನನ್ನ ಮಗನ್ ಕರಿಯಾಗು, ಉಂಬಕ್ ಬಂದೇ ಇಲ್ಲ, ಅವ್ನು ಯೋಟತ್ತಾಗೈತೆ, ಅದಕ್ಕೇನೆ ಕುರಿ ಸಾರು ಮಾಡಿದ್ದಾರೆ, ಉಂಬಕ್ ಹೋಗ್ಬೇಕಂತೆ ಅಂತಾನ ಹೇಳು ಹೋಗಿ.
ಸಾಕದಡಮಯ್ಯ ಸಾಕದಡಮಯ್ಯ, ನನ್ಗೂನು ಕುರಿ ಸಾರ್ನಾಗೆ ಉಮ್ಮಕ್ಕಿಕ್ತೀಯಾ? ಹ?
ಅಯ್ಯೋ, ನಾನ್ ಸುಮ್ಮನೆ ಜಲ್ದ್ ಬರ್ಲಿ ಅಂತ ಕುರಿ ಸಾರು ಮಾಡಿದೀನಿ ಅಂತ ಹೇಳೋಗು ಅಂದ್ರೆ ಈ ಹುಡ್ಗೊಂದು ನನಗೂ ಉಂಬಕ್ ಇಕ್ತೀಯಾ ಅಂಬತ್ತೆ. ಮಾಡಿಲ್ಲ ದಯ್ಯಲ್ ತಂದಿಕ್ಕನಪ್ಪ ಈ ಹುಡುಗುಗೆ. ಹಾ.
ಏಳ್ ಸಾಕದಡಮಯ್ಯ, ನನ್ಗೂ ಉಂಬಕ್ಕಿಕ್ತೀಯಾ ಕುರಿ ಸಾರ್ನಾಗೆ? ಹಾ, ಹಂಗಿದ್ರೆ ಕರಿತೀನಿ, ಎಲ್ದಿದ್ರೆ ನಾನ್ ಕರಿಯಲ್ಲ, ಹೋಗು.
ಏ ಇಲ್ಲ ಇಲ್ಲ, ನಿನಗೂ ಇಕ್ತೀನಿ ಕಣೋ, ಜಾಸ್ತಿನೇ ಐತೆ ನಮ್ಮ ಮನೆಗೆ ಕುರಿ ಸಾರು, ನಿನಗೂ ಉಂಬಕ್ ಇಕ್ತೀನಿ, ಹೋಗಿ ಕರ್ಕೊಬರಕ್ ಹೋಗಿ. ಹಾ, ಜಲ್ದ್ ಕರ್ಕೊಂಬರ್ಬೇಕಂಗ.
ಹೌದಾ? ಹ್ಞೂ ಸರಿ ಆತು, ನಾನ್ ಜಲ್ದ್ ಓಡೋಗಿ ಜಲ್ದ್ ಕರ್ಕೊಬತ್ತೀನಿ ಇರು.
ಅಯ್ಯೋ ಅಯ್ಯೋ, ಕುರಿ ಸಾರು ಅಂದ ತಕ್ಷಣ ಕರ್ಕೊಂಬರಕ್ಕೆ ಅಂತೇಳಿ ಹೆಂಗ್ ಓಡಾಗ್ತಾ ಇದ್ದಾನೆ ನೋಡು ಮಂಜ. ಹಾ, ಅಯ್ಯೋ, ನಾನ ಬುಸ್ ಬುಸ್ನಾಗ ಎಲ್ಲೇ ಇದ್ದಾನೆ, ಜಲ್ದ್ ಹಂಗಾದ್ರೆ ಬತ್ತಾನೆ, ಕುರಿ ಸಾರು ಅಂದ್ರೆ ಓಡ್ ಬತ್ತಾನೆ ಅಂತ ನಾ ಸುಳ್ಳು ಹೇಳಿದ್ರೆ ಈ ಹುಡ್ಗೊಂದು. ಹಾ, ಕರ್ಕೊಂಬರ್ಲಿ ಬಿಡು, ಆಮೇಲೆ ನಿಜ ಹೇಳಿರ ಆಯ್ತು. ನಮ್ ಬುಸ್ ಬುಸ್ನಾಗ ಬರ್ಲಿ. ಹ್ಮ್ ಅವ್ನಿಗೆ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತೀನಿ, ಅವನ್ನ ಕೆರೆಗೆ ಮುಣುಗಿಸ್ತೀನಿ. ಹ್ಮ್ ನೋಡು, ನಿಧಿ ಎಸ್ತೇವ್ರಂತೆ ಸಾಹುಕಾರರು, ನಮ್ಗೇನಾದ್ರೂ ಸಿಗುತ್ತಾ ಅಂತಾನ. ಸುಮ್ಮನೆ ಯಾಕೆ ಅಧ್ವಾನ ಆಗಕ್ ಬಿಡ್ಬೇಕು ಅಲ್ವಾ? ಹಾ, ಸುಮ್ಮನೆ ಆಮೇಲೆ ಕೆರೆಗಿರೋ ಮೀನುಗಳೆಲ್ಲನ ನುಂಗಿ ಯಾರು ಆದ್ರೂ ಮೀನ್ ಹಿಡ್ಕೊಂಡು ಹೋಗೋರ್ ಮನೆಗೆ ಹೋಗ್ಬಿಡುತ್ತೆ ನಿಧಿ ಎಲ್ಲನ. ಹಾ, ಅದಕ್ಕೆ ಏನಾದ್ರೂ ಶಾಂತಿ ಪರಿಹಾರ ಅದು ಇದು ಇದ್ದೇ ಇರುತ್ತೆ. ಕೆರೆಗೆ ಎಸ್ತಾರೆ ಅಂದ್ರೆ ಆ ಪ ಶಾಂತಿ ಗಿಂತಿ ಎಲ್ಲ ಆಗಿರುತ್ತೆ. ಹಾ, ಕೆರೆ ನೀರಿನಾಗೆ ನಿಧಿ ಮುಳುಗಿರುತ್ತೆ ಅಂದ್ರೆ. ಹ್ಮ್ <laughs> ನಮ್ಮ ಬಸ್ ಬಸ್ನಾಗ ಚೆನ್ನಾಗಿ ಈಜಾಡ್ತಾನೆ. ಹ್ಮ್ ಎಷ್ಟು ಹಳಕ್ ಬೇಕಾದ್ರೂ ಹೋಗಿ ಏನ್ ಬೇಕಾದ್ರೂ ತತ್ತಾನೆ.
ಅರಣು ಬುಸ್ ಬುಸ್ ನಾಗಣ, ಬಾ ಬಾ ಜಲ್ ಜಲ್ದು, ಸಾಕದಡಮಯ್ಯ ಕುರಿ ಸಾರ್ ಮಾಡಿತಂತೆ, ನಾನು ನೀನು ಉಂಬನ ಬಾ ಬಾ.
ಯಮ್ಮ ಯಮ್ಮ, ಕುರಿ ಸಾರು, ಆ ಕುರಿ ಮಾಂಸ ಎಲ್ಲಿ ತಂದಿದ್ದಮ್ಮ? ಹಾ, ನನಗೆ ಹೇಳಲೇ ಇಲ್ಲ ಮತ್ತೀಗ ನೀನು ಅವಾಗ್ಲೇನೆ ಕುರಿ ಸಾರು ಮಾಡ್ತೀನಿ ಅಂತಾನ. ಹಾ, ಎಲ್ಲಿ ತಂದಮ್ಮ ಹೇಳು.
ಓ ಬಂದೇನೋ ನಾಗ, ಬಾ ಬಾ, ಇಷ್ಟು ಜಲ್ದ್ ಬತ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ಹಾ
ಅಯ್ಯೋ, ಕುರಿ ಸಾರು ಮಾಡಿದ್ದೀನಿ ಅಂತನ ಹೇಳ್ ಕಳ್ಸಿದ್ದಲ್ಲ ಮಂಜುನ್ ಕುಟ್ಟಿ, ಅದಕ್ಕೆ ನಾನು ಎದ್ನೋ ಬಿದ್ದೋ ಅಂತ ಓಡ್ ಬಂದೆ. ಎಲ್ಲಿ ಕಾಲಿಗಿಲಿ ಹಾದ್ಗಿದಾತು ಅಂತಾನ. ಹಾ, ನಡಿ ನಡಿ, ಬಿಸಿ ಬಿಸಿ ಮುದ್ದೆ ಕುರಿ ಸಾರು ಉಂಡ್ರೆ ಆಹಾ, ಇದ್ರ ಜೊತೆಗೆ ಒಂದು ಈಟಿ ಎಣ್ಣೆನೂ ಇದ್ರೆ ಇನ್ನೂ ಸಖತ್ತಾಗಿರುತ್ತೆ ಕಣಮ್ಮ. ಹಾ.
ನಿನ್ಗೆ ಯಾವಾಗ್ಲೂ ಗುಂಡು ತುಂಡು ಇದ್ರೆ ಎರಡು, ಇನ್ನೇನು ಬೇಡ ಅಲ್ವೇ? ಯಾವಾಗ್ಲೂ ಅದ್ರದ್ದೇ ಚಿಂತೆ. ಹಾ ನಿತ್ಕೆಟ್ಟಾನು.
ಅಯ್ಯೋ, ಯಾಕಮ್ಮ ಬೈತೀಯ? ಈಗ ನೀನೇ ತಾನೇ ಹೇಳ್ ಕಳಿಸ್ತಾಳು. ಹ್ಮ್, ಕುರಿ ಮುಂದೆ ಸಾರು ಮಾಡಿದ್ದೀನಿ ಕರ್ದ್ ಬರೋಗು ಅಂತಾನ. ನಡಿ ನಡಿ, ಉಂಬಕ್ಕಿಕ್ ನಡಿ.
ಹ್ಞೂ ಕಣ್ ಸಾಕದಡಮಯ್ಯ, ನಾನು ಉಣ್ಬೇಕು, ನನಗ್ ಬಾಯಾಗ ನೀರ್ ಬರ್ತಾ ಇದಾವೆ. ನಮ್ಮ ಮನೆಗೆ ಆಲೆನೆ ಕೋಳಿ ಸಾರು ಕುರಿ ಸಾರು ಮಾಡಿ ಅಲೆ ಯೋ ಸಂದಿನ ಆತು. ಹ್ಮ್, ಜಲ್ ತುಂಬಾ ಕಿಕ್ ನಡಿ.
ಅಯ್ಯೋ, ಕೋಳಿ ಸಾರು ಇಲ್ಲ, ಕುರಿ ಸಾರು ಇಲ್ಲ, ನಮ್ಮನೆಗೆ ಯಾವ ಕುರಿ ಸಾರುನು ಮಾಡಿಲ್ಲ ಕಣೋ ಮಂಜ. ಹಾ ಜೊಲ್ಲ ವಾರಿಸ್ಕೆ ಸಾಕು. ಹಾ ನೀರ್ ಸೋರ್ಸ್ಬೇಡ ಇಲ್ಲೆಲ್ಲ.
ಆ, ಆ, ಕುರಿ ಸಾರು ಮಾಡಿಲ್ವಾ? ಯಾಕೆ ಸಾಕದಡಮಯ್ಯ ಮತ್ತೆ ಯಾಕೆ ಸುಳ್ಳು ಹೇಳ್ದೆ? ಹ್ಮ್, ನೀನ್ ಕುರಿ ಸಾರು ಉಂಬಕ್ಕಿಕ್ತೀಯ ಅಂತಾನ ನಾನು ಹೋಗ್ ಬುಸ್ ಬುಸ್ ತಗೊಳೋಣ, ಜಲ್ ಕರ್ಕೊಂಬಂದ್ರೆ ನೀನ್ ಈಗ ಯಾತು ಮಾಡಿಲ್ಲ ಅಂತ ಸುಳ್ಳು ಸುಳ್ಳು ಹೇಳ್ತೀಯ? ಹಾ, ಹ್ಮ್, ನನಗೆ ಇಕ್ಬೇಕಾಗುತ್ತೆ ಅಂತಾನ.
ಯಮ್ಮೋ, ಏನ್ ಸಣ್ಣ ಹುಡ್ಗ, ಅವನಿಗೂ ಒಂದು ಟಿಕ್ಕು ಉಂಡ್ಕೊಂಡು ಹೋಗ್ಲಿ, ಏನು ಆಗಲ್ಲ. ಹಾ.
ಅಯ್ಯೋ ನಾಗ, ನಾನು ಮಾಡಿದ್ರೆ ಅವನಿಗೆ ಇಕ್ಕದೇನು ಕಷ್ಟನಾ? ಏನು ಒಂದಿಟ್ಟು ಒಂದಿಟ್ಟು ಮುದ್ದೆ ಒಂದೆರಡು ತುಂಡು ತಿಂದು ಹೋಗಾನು. ಆದ್ರೆ ಮಾಡಿಲ್ಲ ನೀನು, ಹಂಗಾದ್ರೆ ಜಲ್ದ್ ಬತ್ತೀಯ, ಇಲ್ದಿದ್ರೆ ಬರಲ್ಲ ಅಂತಾನ. ಹಂಗ್ ಸುಳ್ಳು ಹೇಳ್ ಕಳ್ಸಿದ್ದು ಅಷ್ಟೇನೆ. ಕುರಿ ಸಾರು ಮಾಡಿದೀನಿ ಕರ್ದ್ ಬರೋಗು ಅಂತಾನೆ. ಹಾ ಮಂಜ, ಇಲ್ಲ ಕಣ ಮಾಡಿಲ್ಲ, ಇನ್ನೊಂದ್ಸಲ ಯಾವಾಗನ ಮಾಡ್ತೀನಲ್ಲ ಅವಾಗ ಕರ್ದು ಉಂಬಕ್ಕಿಕ್ತೀನಿ. ಹ್ಮ್ ಬೇಜಾರ್ ಮಾಡ್ಕೋಬೇಡ ಹೋಗು. ಹಾ ಜಲ್ದು ಬರ್ಲಿ ಅಂತ ಹಂಗ್ ಸುಳ್ಳು ಹೇಳ್ ಕಳಿಸ್ತೆ ಅಷ್ಟೇನೆ. ನೀನ್ ಬೇರೆ ಹೋಗಲ್ಲ ಅಂದಲ್ಲ ಕರಿಯಕ್ಕೆ, ಹಾ ಉಂಬಕ್ಕಿಕ್ಕಿರೆ ಹೋಗ್ತೀನಿ ಅಂದಲ್ಲ, ಅಕ್ಕಿ ಹಂಗಂದೆ ಅಷ್ಟೇನೆ. ಹಾ ಹಾ
ಹೋಗ್ ಸಾಕದಡಮಯ್ಯ, ನಾನು ಎಷ್ಟು ಆಸೆಯಿಂದನ ಉಂಬನ ಅಂತೇಳಿ ಅಣ್ಣನ ಊರೆಲ್ಲ ಹುಡ್ಕಾಡ್ಕೊಂಡು ಜಲ್ದ್ ಕರ್ಕೊಂಬಂದಿದೀನಿ. ನೀನು ಒಬ್ಳೆ, ನೀನು ನಂತಾಗೆ ಸುಳ್ಳು ಹೇಳ್ಬಿಟ್ಟು ಹೋಗು. ಹ್ಮ್, ನೀನ್ ಯಾಕೆ ಹೇಳಿರು ನಾನು ನಿನ್ ಮಾತು ಕೇಳಲ್ಲ, ಇನ್ ಮ್ಯಾಲೆ ಹೇಳಿರ್ತೀನಿ. ಹ್ಮ್, ಎಲ್ಲ ಸುಳ್ಳಂತೆ. ಹ್ಮ್, ನಾನ್ ನಿಜ ಅನ್ಕೊಂಡ್ಬಿಟ್ಟಿದ್ನಲ್ಲ.
ಯಮ್ಮೋ, ಯಾಕಮ್ಮ ಹಿಂಗ್ ಸುಳ್ಳು ಹೇಳ್ದೆ ನೀನು? ಹಾ, ಹ್ಞೂ, ನೋಡು ಪಾಪ ಹುಡುಗ ಬೇಜಾರು ಮಾಡ್ಕೊಂಡು ಹೋದ. ನೀನು ಕುರಿ ಸಾರು ಅಂತ ಹೇಳಿ ಎಷ್ಟು ಖುಷಿ ಖುಷಿಯಿಂದ ಬಂದ. ಇಬ್ರು ಉಂಬನ್ ಕಾಣೋಣ ಬಾರಣ ಜಲ್ದು ಅಂತ ನನ್ನ ಎಳ್ಕೊಂಬಂದ ಅಲ್ಲಿಂದ. ಹ್ಞೂ, ನೀನು ಒಬ್ಳು ನೀನು.
ಅಯ್ಯೋ ಹೋಗ್ಲಿ ಬಿಡ, ಇನ್ನೊಂದ್ಸಲ ಯಾವಾಗಾದ್ರೂ ಕೋಳಿ ಸಾರು ಕುರಿ ಸಾರು ಮಾಡಿದಾಗ ಅವನು ಕರ್ದು ಉಂಬಕ್ಕಿಕ್ತೀನಿ. ಈಗ ನೀನ್ ಕರ್ದಿದ್ದು ಯಾಕೆ ಅಂತ ಕೇಳು ಮೊದ್ಲು. ಹಾ
ಹ್ಞೂ, ಯಾಕೆ ಹೇಳು ಕರ್ದಿದ್ದು?
ಏನೂ ಇಲ್ಲ, ನಮ್ಮೂರಿನ ಕೆರೆಯಕ್ಕೆ ಹೋಗಿ ಇವತ್ತು ನೀನೊಂದ್ ಸ್ವಲ್ಪ ಈಜಾಡ್ಬೇಕು, ಹ್ಮ್ ಮುಣುಗ್ಬೇಕು ಕೆರೆಯಕ್ಕೆ, ಅದಕ್ಕೆ ನನ್ನ ಜೊತೆಗೆ ಬರ್ತೀಯಾ?
ಕೆರೆಯಾಗ ಈಜಾಡ್ಬೇಕು, ಕೆರೆಯಾಗ ಮುಣುಗ್ಬೇಕು. ಯಾಕಮ್ಮ ಹಿಂಗೆ ಹೇಳ್ತಾ ಇದ್ಯಾ? ಯಾಕೆ ನಿನಗೆ ತಲೆ ಕೆಟ್ಟೈತೆ? ಈಜಾಡಕ್ ಹೋಗ್ತೀನಿ ಅಂದ್ರೆ ಬೇಡ ಬೇಡ ಅಂತ ಬೈತಿದ್ದೆ, ಈಗ ನೋಡಿದ್ರೆ ಕೆರೆಯಕ್ಕೆ ಹೋಗಿ ಮುಣುಗು ಅಂತ ಹೇಳ್ತಾ ಇದ್ಯಾ? ಹಾ, ಯಾಕೆ ಕೆರೆಯಕ್ಕೆ ಹೋಗಿ ಮುಣುಗಿ ಸತ್ತೋಗ್ಲಿ ಅಂತ ನಾನು?
ಏ ತಿಕ್ಲಂತಾನೆ ಹೇಳತಕ್ಕ ಒಂದ್ ಸ್ವಲ್ಪ ಪೂರ್ತಿ ಕೇಳು. ನಿನ್ನ ಮುಣುಗ್ಸಿ ನಾನು ಯಾವ ಇದಕ್ಕೆ ಹೋಗಣ ಹೇಳು? ಹಾ ನಿನ್ನ ಮುಣುಗ್ಸ್ತಾ ಇರೋದು ಸಾಯ್ಲಿ ಅಂತ ಅಲ್ಲ. ಹಾ ನೀನು ನಿನ್ಗೆ ಈಜ್ ಬರುತ್ತೆ ತಾನೆ ಮುಣುಗಕ್ಕೆ? ನಿನ್ಗೇನೇನು ಈಜ್ ಬರಲ್ವಾ? ಬರ್ದೇ ಇರೋಣ ನೀನೇನು? ಹಾ ಈಜ್ ಗನವಾದಂಗ್ ಕಲ್ತಿದೀಯ ಸಣ್ಣ ಹುಡುಗನಿಂದಲೇನೆ, ಏನು ಈಜಾಡಕ್ ಬರ್ದಾರ ಆದ್ರೆ ಮುಣುಗಿ ಸತ್ತೋಗ್ತಾರೆ ಅಂತ ಹೇಳ್ಬೋದಪ್ಪ. ನಿನ್ಗೆ ಈಜ್ ಬರ್ದೇ ಇದ್ರೆ ನಾನು ಯಾಕೆ ಮುಣುಗು ಅಂತ ಹೇಳ್ತಿದ್ದೆ ನಿನ್ನ? ಹಾ
ಮತ್ತಿನ್ನೇನು ಕೇಳ್ತಾ ಇದ್ಯಾ? ಹಾ, ಕೆರೆಯಾಗ ಏನೈತಿ ಅಂತದ್ದು? ಮುಳುಗಿ ಏನು ಯಾ ತಳದಾಗ ಯಾತನ ನಿಮ್ಮ ಅಪ್ಪ ಏನಾನ ಗಂಟೂರೇ ಅವನ ಹೋಗಿ ಒತ್ಕೊ ಬರ್ಬೇಕಾ ಕೆರೆಯಕ್ಕೆ ಹೋಗಿ?
ಬಾರಿಸ್ತೀನಿ ನೋಡ್ ಕಪ್ಪಾಳಕ್ಕೆ. ನಮ್ಮಪ್ಪನೇ ಆಡ್ಕೊಂತಾನೆ. ಹಾ, ನಮ್ಮಪ್ಪ ಯಾಕ ಗಂಟು ಊರ್ತಾನೆ, ನಿಮ್ಮಪ್ಪ ಉಣ್ಬೇಕಲ್ಲಿ. ಹಾ, ನಿಮ್ಮಪ್ಪನ ಕಟ್ಕೊಂಡು ನಾನು ಅನುಭವಿಸ್ತಾ ಇದೀನಿ. ಇವನಬ್ಬ ನಮ್ಮಪ್ಪ ಇನ್ನ ಗಂಟು ಉಣ್ಬೇಕಂತ ಇವನಿಗೆ ಆತನ.
ಅಯ್ಯೋ ಸುಮ್ಮನೆ ತಮಾಷೆಗೆ ಹಂಗಂದೆ, ಈಗ ಯಾಕೆ ಮುಳುಗ್ಬೇಕು ಅಂತಾನ ಹೇಳು. ಹಾ ಮೊದ್ಲು.
ಆ ಲಸ್ಮಕರ್ ಹೊಲನ ಸಾವುಕಾರ ಸಿದ್ದಪ್ಪರು ಗೇಯ್ಸವ್ರಲ್ಲ, ಹಾ, ಆ ಹೊಲ್ದಾಗೆ ನಿಧಿ ನಿಜವಾಗ್ಲೂ ಸಿಕ್ಕೈತಂತೆ ಕಣು ನಾಗ ಸಾವುಕಾರರಿಗೆ.
ಹೌದಾ? ಅದಕ್ಕೆ ನಾನೇನ್ ಮಾಡ್ಬೇಕು? ಅದಕ್ಕೆ ನಾನು ಯಾಕೆ ಕೆರೆಗೆ ಮುಳುಗ್ಬೇಕು? ಅವ್ರಿಗೆ ನಿಧಿ ನಿಧಿ ಸಿಕ್ಕಿದ್ರೆ? ಹಾ
ಅಯ್ಯೋ, ಒಂದ್ ಸ್ವಲ್ಪ ಆತ್ರಿಗೆ ಟಾಂಜನೆ ಆಡ್ದಂಗ ಆಡ್ಬೇಡ, ನಾನು ಹೇಳೋದ ಕೇಳಿಸ್ಕ ಒಂದ್ ನಿಮಿಷ. ಸಿಕ್ಕಿತ್ತಂತೆ ಸಾವುಕಾರರಿಗೆ. ಆದ್ರೆ ಏನೋ ಶಾಸ್ತ್ರದಾಗ ಏನೋ ಆ ನಿಧಿನ ಮನೆಗೆ ತಗೊಂಡೋದ್ರೆ ಎಂಟಿ ಮೂರೇ ದಿವಸಕ್ಕೆ ಸತ್ತೋಗ್ತಾಳೆ ಅಂತನ ಶಾಸ್ತ್ರದಾರು ಹೇಳಿರಂತೆ. ಅದಕ್ಕೆ ಸಾವುಕಾರರು ಆ ನಿಧಿನ ಮನೆಗೆ ತರ್ದಂಗೆ ನಮ್ಮೂರಿನ ಕೆರೆಯ ಕೆಸ್ತು ಬಂದ್ರಂತೆ. ಹ್ಮ್, ಹಂಗಂತ ಹೇಳಿ ಅಮ್ಮೋರೇನಂತ ಹೇಳಿರು ಕಣು.
ಹೌದಾ? ನಿಧಿ ನಿಜವಾಗ್ಲೂ ಸಿಕ್ಕಿತ್ತಂತ? ಮತ್ ಸಿಕ್ಕಿಲ್ಲ ಲಸ್ಮಕ್ಕ ಏನೋ ಸುಳ್ಳು ಸುಳ್ಳು ಹೇಳವಳೆ ಅಂತ ಎಲ್ಲ ಮಾತಾಡ್ತಾರೆ. ನೀನೇನಮ್ಮ ಹಿಂಗೆ ಹೇಳ್ತಾ ಇದ್ಯಾ? ಅಂದ್ರೆ ಅಮ್ಮೋರಿ ಹಂಗಂತ ಹೇಳಿರಾ?
ಹ್ಞೂ ಕಣೋ, ನೆನ್ನೆಸ್ ಬಂದಿದ್ರಲ್ಲ ನನ್ನ ಚೆನ್ನಾಗಿಲ್ಲ ಅಂತೇಳಿ ಮಾತಾಡ್ಸ್ಕೊಂಡು ಹೋಗೋಣ ಅಂತನ, ಅವಾಗ ಅವರೇ ಹೇಳಿರು. ಹ್ಮ್, ಈಗ ಕೆರೆಯಾಗೆ ನಿಧಿ ಐತೆ. ಹ್ಮ್, ಸಾವುಕಾರಿ ಸಿಕ್ಕಿರೋ ನಿಧಿನ ಕೆರೆಯಾಗ ತಗೊಂಡೋಗಿ ಎಸ್ತೇವ್ರಂತೆ. ನಿನ್ಗೆ ಹಂಗೂ ಈಜ್ ಬರುತ್ತೆ ಅಲ್ವಾ, ನೀನು ಚೆನ್ನಾಗಿ ಈಜಾಡಕ್ ಕಲ್ತಿದ್ಯಾ, ಮುಣುಗುದ್ರು ಎದ್ದು ಬತ್ತೀಯ. ಹ್ಮ್, ಅದಕ್ಕೇನೆ ಹೋಗಿ ಕೆರೆಯಾಗೆ ಹುಡ್ಕಣ, ನಾನು ನೀನು ಹೋಗಿ. ಹಾ, ನಾನು ಅಲ್ಲಿ ಗಡ್ಡೆ ಮೇಲೆ ನಿಂತ್ಕೊಂತೀನಿ, ನೀನು ಮುಳುಗಿ ಆ ನಿಧಿ ಎಲ್ಲೈತಿ ಅಂತ ಹುಡುಕ್ತೀಯ. ಹಾ,
ಅಯ್ಯೋ ಹೋಗಮ್ಮ, ಅದೇನು ಎಲ್ಲೈತೋ ಎಲ್ಲಿ ಬಿಸಾಕ್ಯಾವ್ರೋ ಏನು ಕತ್ತಿಯೋ, ಎಷ್ಟು ಆಳ ಐತೆ ಗೊತ್ತೇ ಆ ಕೆರೆ, ನಮ್ಮೂರ್ ಕೆರೆ. ಅದ್ರಾಗ ಮುಳುಗಿ ಅವ್ರಿಗೆ ಅದು ನಿಧಿ ಎಲ್ಲೈತೋ ಏನು ಕತ್ತಿಯೋ ಅದನ್ನ ನಾನು ಹುಡ್ಕಕ್ಕಾಗುತ್ತಾ? ಅಲ್ಲಿ ಎಲ್ಲ ನನ್ನ ಕೆಸರ ಗಿಸ್ರಾಗ ಸಿಗಾಕೆ ಆಮೇಲೆ ಉಸಿರು ಕಟ್ಕೊಂಡು ಸತ್ತೋದ್ರೆ ಏನು ಮಾಡ್ತೀಯಾ? ಹಾಂ, ನನಗೆ ಭಯವಾಗುತ್ತಮ್ಮ, ಬ್ಯಾಡ.
ಅಯ್ಯೋ, ಹಂಗೆಲ್ಲ ಏನು ಆಗಲ್ಲ ಕಣೋ, ನಮ್ಮೂರು ಅಚ್ಚುಕಟ್ಟಾಗೈತಿ ಎಲ್ಲನ, ಅಚ್ಚುಕಟ್ ಮಾಡ್ಯಾರ ಹೂಳೆಲ್ಲ ಎತ್ತವ್ರೆ, ಹಂಗೆಲ್ಲ ಎಲ್ಲೂನು ಕೆಸರು ಗಿಸ್ರು ಏನೂ ಇಲ್ಲ, ಮುಳ್ಳು ಗಿಳ್ಳು ಏನೂ ಇಲ್ಲ, ಚೆನ್ನಾಗೈತಿ. ಹಾ, ನೀನೇ ಗನ್ವಾದಂಗೆ ಈಜಾಡಕ್ ಹೋಗ್ತಿದ್ದೆ ಬೇಸಿಗೆಗೆಲ್ಲ ಅವಾಗ. ಹಾ, ಈಗ ಒಬ್ಬ ಹೋಗಿ ಮುಳುಗಿ ಒಂದಿಟ್ಟು ನೋಡೋ ಅಂತಂದ್ರೆ ಅಲ್ಲ, ಸಿಕ್ಕಿದ್ರೆ ನಮ್ಗೆ ಅದೃಷ್ಟ ತಾನೇ. ಹಾ, ನೀನೇ ಜಾಸ್ತಿ ಆ ಕೆಸರು ಪಸರು ಇರೋ ಕಡೆಗೆ ಹೋಗ್ಬೇಡ, ಇಲ್ಲೇ ಹತ್ರದಾಗೆ ನೋಡು. ಅವ್ರಿನ್ನೇನು ನದಿ ಕೆರೆ ಮಧ್ಯಕ್ಕೆ ಹೋಗಿ ಅಸ್ತಿಲ್ಲ, ಇಲ್ಲೇ ದಡದಾಗ ನಿಂತ್ಕೊಂಡು ಜೋರಾಗಿ ಎಸ್ತೇವ್ರಿ ಅಷ್ಟೇನೆ, ದಡದ ದಡದ ಹತ್ರನೇ ಇರುತ್ತೆ.
ಹೆಂಗೋ ಅಮ್ಮ ಭಯವಾದಂಗಾಗುತ್ತೆ. ಹಾಂ, ಒಳಗೆ ಮುಳುಗಿ ಆಮೇಲೆ ಅಲ್ಲಿ ಯಾತ್ರವನ ಇದ್ರೆ ಮೊಸಳೆ ಗಿಸ್ಲೆ.
ಏ ಮಸ್ಲೆ ಇಲ್ಲ, ಎಂಥದ್ದು ಇಲ್ಲ, ಸುಮ್ಮನೆ ಇರು. ಹಾ, ನಡಿ ಹೋಗೋಣ.
ಏ ಇವಾಗ ಹೊಟ್ಟಸ್ತೈತೆ, ಉಂಬಕ್ಕಿಕ್ ನಡಿ, ಉಣ್ಬೇಕು. ಹಾಂ, ನಾನು ಅಲ್ಲಿಂದ ಆತ್ರ ಹೊಡ್ಕೊಂಡ್ ಬಂದೆ, ನೀನು ಕುರಿ ಸಾರು ಮಾಡಿದ್ಯಾ ಉಂಬನ ಅಂತಾನ. ನೀನು ನೋಡಿರೆ ಹ್ಞೂ ಸುಳ್ಳು ಸುಳ್ಳು ಹೇಳಿದ್ಯಾ. ನಡಿ ಉಂಬಕ್ಕಿಕ್ ನಡಿ, ಉಂಡು ಒಂದು ಸ್ವಲ್ಪ ಸುಧಾರಿಸ್ಕೊಂಡು ಆಮೇಲೆ ತೀರಾ ನೋಡೋಣ. ಆದರೆ ಹೋಗಿ ಮುಣುಗ್ತೀನಿ, ಇಲ್ದಿದ್ರೆ ಇಲ್ಲ ಅಷ್ಟೇನೆ.
ಅಯ್ಯೋ, ಆದ್ರೆ ಗಿದ್ರೆ ಏನು ಬೇಡ, ಸುಮ್ಮನೆ ಬಾ, ಉಂಬಕ್ಕಿಕ್ತೀನಿ ಉಂಡು ಹೋಗೋಣ ಬಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.